Hey guys, the trading ಜಾಬ್ಗೆ ಸ್ವಾಗತ. ಸೊ tradingpsychology ಅಥವಾ ಟ್ರೇಡಿಂಗ್ ಮೈಂಡ್ಸೆಟ್ನಲ್ಲಿ ಇವತ್ತು ನಾವು ನೋಡಲಿಕ್ಕಿರುವಂಥ ವಿಷಯ, smart money takes time to create a position, seller or buyer market. Smart money ಅಂತಂದರೆ ಏನು ಅಂತ ನಿಮಗೆ ಆಲ್ರೆಡಿ ಗೊತ್ತು. ಸೊ ಮತ್ತೆ ಮತ್ತೆ ಹೇಳುವಂಥ ಅವಶ್ಯಕತೆ ಇಲ್ಲ. ಯಾರು ಒಂದು ದೊಡ್ಡ ದೊಡ್ಡ ಟ್ರೇಡರ್ಗಳಿರ್ತಾರೆ, ಎಫ್ ಐ ಎಸ್ ಇರ್ಬೋದು ಅಥವಾ ಡಿ ಐ ಎಸ್ ಇರ್ಬೋದು, ಸೊ ಅವ್ರನ್ನ ಸ್ಮಾರ್ಟ್ ಮನಿ ಅಂತ ಕರಿಬೋದು. ಅವರು ಯಾವುದೇ ಒಂದು ಪೊಸಿಷನನ್ನು ಕ್ರಿಯೇಟ್ ಮಾಡೋಕ್ಕೆ, ಪೊಸಿಷನ್ ಅಂತ ಅಂದರೆ ಈಗ ಯಾವುದೋ ಒಂದು ಸ್ಟಾಕ್ ಇರ್ಬೋದು, ಅದನ್ನು ಬೈ ಮಾಡೋದಕ್ಕೆ ಅಂತ ಅರ್ಥ. ಬೈ ಮಾಡೋದಕ್ಕಿರ್ಬೋದು ಅಥವಾ ಸೆಲ್ ಮಾಡೋದಕ್ಕೂ ಇರ್ಬೋದು. ಸೊ ಅದಕ್ಕೆ ಅವರು ಟೈಮನ್ನು ತಗೊಳ್ತಾರೆ. ಸೊ ಸಡನ್ನಾಗಿ ಇವತ್ತು ರಾತ್ರಿ ಓಕೆ ನಾಳೆ ಇದನ್ನು ಬೈ ಮಾಡೋಣ ಅಂತ ನಾಳೆಯಿಂದನೇ ಮೇಲೆ ಹೋಗಕ್ಕೆ, ನಾಳೆಯಿಂದನೇ ಎಲ್ಲ ಶುರು ಆಗಿಬಿಡುತ್ತೆ ಅಂತ ಇಲ್ಲ. So it will take time, ಅಂದರೆ ಸ್ವಲ್ಪ ಟೈಮ್ ತಗೊಳ್ತಾರೆ. ಅಂದರೆ ಇದು ಎರಡೂ ಕಡೆ ಇರ್ಬೋದು, ಸೆಲ್ಲರ್ ಅಥವಾ ಬೈಯರ್ ಮಾರ್ಕೆಟ್ ಅಂತ ಇರುತ್ತಲ್ಲ. ಸೆಲ್ಲರ್ ಅಂತ ಅಂದ ತಕ್ಷಣ ಈಗ ಸ್ಮಾರ್ಟ್ ಮನಿ ಎಕ್ಸಿಟ್ ಆಗ್ತಾ ಇದ್ದಾರೆ ಈ ಮಾರ್ಕೆಟಲ್ಲಿ. ಓಕೆ, ಇಲ್ಲಿ ಟಾಪ್ ಆಗಿದೆ, ಇಲ್ಲಿಂದ ಎಕ್ಸಿಟ್ ಆದರೂ ಇನ್ನೂ ಒಂದು ಡೌನ್ ಟ್ರೆಂಡ್ ಶುರುವಾಗುತ್ತೆ ಅಥವಾ ಬಿಯರ್ ಮಾರ್ಕೆಟ್ ಆ ಥರ. ಅದೇ ಥರ ಒಂದು ಬುಲ್ ಮಾರ್ಕೆಟ್ ಶುರು ಆಗುತ್ತೆ ಅಥವಾ ಅಪ್ವರ್ಡ್ ಮೇಲ್ಗಡೆ ಮೂಮೆಂಟ್ ಶುರು ಆಗುತ್ತೆ ಬುಲ್ ಮಾರ್ಕೆಟಲ್ಲಿ, ಅಂದರೆ ಬಯರ್ ಮಾರ್ಕೆಟ್ ಅಂತ ಕರಿಬೋದು. ಸೊ ಇದರಲ್ಲಿ ಇದು ಸಡನ್ನಾಗಿ ಒಂದೇ ದಿನಕ್ಕೆ ಶುರು ಆಗಿಬಿಡುತ್ತಾ ಅಂತ ಅಂದರೆ ಇಲ್ಲ. ಸೊ ಇದೆರಡು ಕೂಡ ಅದೇ ಥರ ಇದಕ್ಕೆ ಟೈಮ್ ತಗೊಳುತ್ತೆ. ಅಂದರೆ ಈಗ ಸ್ಮಾರ್ಟ್ ಮನಿ ಅಂದ ತಕ್ಷಣ ಅವರೇನು ಈಗ ನಮ್ಮ ರಿಟೇಲ್ ಟ್ರೇಡರ್ಸ್ಗಳ ಹಾಗೆ ಕೆಲವೊಂದಿಷ್ಟು ಎಷ್ಟು ಒಂದು ಐದು ಲಕ್ಷನೋ ಹತ್ತು ಲಕ್ಷನೋ ಅಥವಾ ಒಂದು ಕೋಟಿನೋ ಮ್ಯಾಕ್ಸಿಮಮ್ ಈಗ ಒಂದು ರಿಟೇಲ್ ಟ್ರೇಡರ್ಸ್ ಎಷ್ಟು ಟ್ರೇಡ್ ಮಾಡೋದು ಆ ಥರ ಅಲ್ಲ, ಅವರು ಸಾವಿರಾರು ಕೋಟಿ ರೂಪಾಯಿಗಳನ್ನ ಟ್ರೇಡಿಂಗಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಸೊ ಅಂಥ ಒಂದು ಸಿಚುವೇಷನಲ್ಲಿ ಅವರು ಒಂದೇ ದಿನಕ್ಕಾಗ್ಬೋದು ಅಥವಾ ಒಂದು ವಾರಕ್ಕಾಗ್ಬೋದು, ಅವರಿಗೆ ಸಾಕಾಗುವ ಬೇಕಾಗುವಷ್ಟು ಕ್ವಾಂಟಿಟಿ, ಈಗ ಅಷ್ಟು ಕ್ವಾಂಟಿಟಿಯನ್ನು ಅವರು ಬೈ ಅಥವಾ ಸೆಲ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಇಮಿಡಿಯೇಟ್ ಈಗ ಅವರು ಸಾವಿರಾರು ಕೋಟಿ ರೂಪಾಯಲ್ಲಿ ಎಷ್ಟೋ ಒಂದು ಸ್ವಲ್ಪ ಹಣವನ್ನು ಇಮಿಡಿಯೇಟ್ ಬೈಯಿಂಗ್ ಆರ್ಡ್ರಿಗೆ ಹಾಕಿಬಿಟ್ರು ಅಂತಂದರೆ ಮಾರ್ಕೆಟಲ್ಲಿ, ಸೊ ಅಪ್ಪರ್ ಸರ್ಕ್ಯೂಟ್ ಹಿಟ್ಟಾಗಿ ಅವರಿಗೆ ಅಷ್ಟು ಕ್ವಾಂಟಿಟಿನೂ ಸಿಗೋದಿಲ್ಲ. ಸೊ ಪ್ರೈಸು ಮೇಲೆ ಹೋಗ್ಬಿಟ್ಟಿರುತ್ತೆ. ಸೊ ಮೇಲೆ ಹೋದಾಗ ಬೈ ಮಾಡಿದ್ರೆ ಅವರಿಗೆ ಕಾಸ್ಟ್ಲಿ ಆಗುತ್ತೆ. ಸೊ ಅವರಿಗೆ ಡಿಸ್ಕೌಂಟಲ್ಲಿ ಬೇಕಾಗಿರುತ್ತೆ. ಸೊ ಹಾಗಾಗಿ ಟೈಮ್ ತಗೊಳ್ತಾರೆ. ಸೊ ಒಂದು ರೇಂಜ್ ಬೌಂಡ್ ಆಗಿರುತ್ತಲ್ಲ, ನಾರ್ಮಲಿ ಮಾರ್ಕೆಟಲ್ಲಿ ನೀವು ನೋಡಿರ್ಬೋದು, ಕೆಲವೊಂದು ಸರಿ ಕೆಲವೊಂದು ಸ್ಟಾಕ್ಗಳು ಒಂದೇ ರೇಂಜಲ್ಲಿರುತ್ತೆ. ಅಂದರೆ ಮೇಲೇನೂ ಹೋಗೋದಿಲ್ಲ, ಕೆಳಗಡೆನೂ ಹೋಗೋದಿಲ್ಲ, ತುಂಬ ದಿನ, ತಿಂಗಳುಗಟ್ಟಲೆ, ವರ್ಷಗಟ್ಟಲೆ ಇರುತ್ತೆ. ತುಂಬ ಲಾಂಗ್ ಟರ್ಮ್ ಏನು ಮೂಮೆಂಟ್ ಆಗುವಂಥ ಸ್ಟಾಕ್ಗಳೆಲ್ಲ ಇನ್ವೆಸ್ಟ್ಮೆಂಟ್ಗೆ ಎಷ್ಟೋ ವರ್ಷಗಳಗಟ್ಟಲೆ, ಎರಡು ಮೂರು ವರ್ಷನೋ ಐದಾರು ವರ್ಷನೋ ಆ ಥರ ಒಂದೇ ರೇಂಜಲ್ಲಿರುತ್ತೆ. ಸ್ವಲ್ಪ ಮೇಲೆ ಹೋಗುತ್ತೆ, ಮತ್ತೆ ಕೆಳಗಡೆ ಬರುತ್ತೆ, ಮತ್ತೆ ಮೇಲೆ ಹೋಗುತ್ತೆ, ಮತ್ತೆ ಕೆಳಗಡೆ ಬರುತ್ತೆ. ಈ ಥರ ಮೂಮೆಂಟೇ ಇರೋದಿಲ್ಲ ಅದರಲ್ಲಿ. ಅಂದರೆ ಜಾಸ್ತಿ ಏನು ಸ್ವಲ್ಪ ದಿನ ನೀವು ಬೈ ಮಾಡಿ ತೊಗೊಂಡ್ರೆ ಅದು ಸ್ವಲ್ಪ ದಿನ ಮೇಲೆ ಹೋಗಿ ಮತ್ತೆ ಕೆಳಗಡೆ ಬಂದುಬಿಡುತ್ತೆ. ಅಥವಾ ನೀವು ಟಾಪಲ್ಲೇ ಬೈ ಮಾಡಿದರೆ ಕೆಳಗಡೆ ಹೋಗುತ್ತೆ, ಮತ್ತು ನೀವು ಎಷ್ಟಕ್ಕೆ ತೊಗೊಂಡಿದ್ರೋ ಅದೇ ರೇಟ್ನ ಹತ್ತತ್ರ ಬರುತ್ತೆ, ಮತ್ತೆ ಕೆಳಗಡೆ ಹೋಗ್ಬಿಡುತ್ತೆ, ಈ ಥರ ಆಗುತ್ತೆ. ಸೊ ಹೀಗೆ ಹೀಗೆ ಯಾವ ಥರ ಯಾಕೆ ಈ ಥರ ಆಗುತ್ತೆ, ಒಂದು ರೇಂಜಲ್ಲಿ ಕೆಲಸ ಮಾಡುತ್ತೆ ಅಂತಂದರೆ, ಆ ಟೈಮಲ್ಲಿ ಸ್ಮಾರ್ಟ್ ಮನಿ, ಈ ದೊಡ್ಡ ದೊಡ್ಡ ಪ್ಲೇಯರ್ಸ್ಗಳು ಏನಿರ್ತಾರಲ್ಲ ಅವರು ಒಂದು ಬೈ ಮಾಡ್ತಾ ಇರ್ತಾರೆ, ಇಲ್ಲ ಇನ್ನೊಂದು ಸೆಲ್ ಮಾಡ್ತಾ ಇರ್ತಾರೆ. ಉದಾಹರಣೆಗೆ ಈಗ ತುಂಬ ಮೇಲ್ಗಡೆ ಹೋಗಿದೆ ಬುಲ್ ಮಾರ್ಕೆಟು, ಲಾಸ್ಟ್ ಅಂದರೆ ಟಾಪಿಂಗ್ ಔಟ್ ಆಗುತ್ತೆ ಇನ್ನೇನು ಅಂತ ಅನ್ ಆ ಥರದ ಸಿಚುವೇಶನ್ಗಳಲ್ಲಿ ನೀವು ಟೂ ತೌಸಂಡ್ ಏಯ್ಟಲ್ಲೆಲ್ಲ ಈ ಥರದ ಸಿಚುವೇಶನ್ಗಳನ್ನ ನೋಡಿರ್ಬೋದು, ಟೂ ತೌಸಂಡ್ ಸೆವೆನ್ ಆ್ಯಂಡ್ ಏಯ್ಟಲ್ಲಿ. ಸೊ ಆ ಥರದ ಒಂದು ಟೈಮಲ್ಲಿ ಏನಾಗುತ್ತೆ, ಅಲ್ಲಿ ಸೆಲ್ಲರ್ ಸೆಲ್ಲರ್ ಮಾರ್ಕೆಟ್ ಅಂದರೆ ಜನ ತಗೊಳ್ಳೋಕ್ಕೆ ಫುಲ್ ಕ್ಯೂನಲ್ಲಿ ನಿಂತಂಗೆ, ಎಷ್ಟು ರೇಟಿಗೆ ಯಾವ ರೇಟಿಗೆ ಬಂದರೂ ಬೇಕು, ಇದು ಮೇಲೆ ಹೋಗುತ್ತೆ ಮೇಲೆ ಹೋಗುತ್ತೆ ಅನ್ನುವಂಥ ಒಂದು ಇದಿರುತ್ತೆ, ಯುಫೋರಿಯಾ ಅಂತ ಕರೀತಾರಲ್ಲ ಆ ಥರ ಯುಫೋರಿಯಾ ಇರುತ್ತೆ. ಸೊ ಅಂಥ ಟೈಮಲ್ಲಿ ಅದನ್ನು ಸೆಲ್ಲರ್ ಮಾರ್ಕೆಟ್ ಅಂತ ಕರಿಬೋದು. ಅಂದರೆ ಯಾವ ರೇಟಿಗೆ ಬೇಕು ಆ ಸೆಲ್ ಆರ್ಡರ್ ಎಷ್ಟಕ್ಕೆ ಹಾಕಿದ್ರು ಬೈ ಮಾಡೋಕ್ಕೆ ಜನ ಇರ್ತಾರೆ, ಆ ಥರ. ಅದೇ ಥರ sell buyer market buyer market ಅಂತ ಅಂದ ತಕ್ಷಣ ಜನ ತಗೊಳ್ಳೋಕೆ ಇಂಟ್ರೆಸ್ಟೇ ಇರೋದಿಲ್ಲ. ಯಾರೇ ಅಂದರೆ ಮಾರ್ಕೆಟ್ ಎಲ್ಲೂ ಹೋಗೋದಿಲ್ಲ, ಇದು ಒಂದು ರೇಂಜಲ್ಲೇ ಇರುತ್ತೆ. ಶಾರ್ಟ್ ಸೆಲ್ ಮಾಡೋರು ತುಂಬ ಇರ್ತಾರೆ ಆ ಥರದ ಸಿಚುವೇಶನ್ಗಳಲ್ಲಿ. ಹೀಗೆ ಸೊ ಈ ಥರ ಒಂದು ಏರಿಯಾದಲ್ಲಿ ಅಥವಾ ಕೆಲವೊಂದಿಷ್ಟು ಸಿಚುವೇಶನ್ಗಳಲ್ಲಿ ನೀವು ನೋಡ್ಬೋದು. ಈಗ ಉದಾಹರಣೆಗೆ ಈಗಲೇ ಈಗ ರೀಸೆಂಟಾಗಿ ಪಿ ಎಸ್ ಯು ಸೆಕ್ಟರ್ಗಳಲ್ಲಿ, ಅಂದರೆ ಪಬ್ಲಿಕ್ ಸೆಕ್ಟರ್ ಗೌರ್ಮೆಂಟ್ ಕಂಪ್ನಿಗಳ ಒಂದು ಸ್ಟಾಕ್ಸ್ಗಳೇನಿದೆ ಯಾವ ಥರ ಮೇಲೆ ಹೋಯಿತು ಅಂತ ನೀವು ನೋಡ ನೋಡಿರ್ಬೋದು. ಸೊ ಅದನ್ನು ಯಾರು ನೋಡೋರೇ ಇರಲಿಲ್ಲ, ಅಂದರೆ ಯಾರು ಬೈ ಮಾಡೋಕ್ಕೆ ರೆಡಿನೇ ಇರಲಿಲ್ಲ. ಗೌರ್ಮೆಂಟ್ ಕಂಪ್ನಿಯಲ್ಲ ಇದು ಮೇಲೆ ಹೋಗೋದಿಲ್ಲ ಅಥವಾ ಇದರಲ್ಲಿ ಏನೂ ಆಗೋದಿಲ್ಲ, ಈ ಥರ ಎಲ್ಲ ಗೌರ್ಮೆಂಟ್ ಇದನ್ನು ಸೆಲ್ ಮಾಡಿಬಿಡುತ್ತೆ, ಇದು ಏನು ಯೂಸ್ ಇಲ್ಲ, ಈ ಥರದ ಸಿಚುವೇಶನ್ಗಳಿತ್ತು. ಈಗಲೂ ಕೂಡ ಅದೇ ಥರ ಇದೆ ಈ ಕೆಲವೊಂದಿಷ್ಟು ಸ್ಟಾಕ್ಗಳಲ್ಲಿ. ಸೊ ಹೀಗೆ ಒಂದು ಸ್ಮಾರ್ಟ್ ಮನಿ ಏನಿದೆಯಲ್ಲ ಅದು ಈ ಥರದ ಸಿಚುವೇಶನ್ಗಳಲ್ಲಿ ಯಾವ ಥರ ಕೆಲಸ ಮಾಡುತ್ತೆ ಅಂತ. ಸೊ ನೀವು ಯಾವುದ್ರ ಬಗ್ಗೆ ಗಮನ ಕೊಟ್ಟಿರೋದಿಲ್ವೋ, ಇದು ವರ್ಕ್ ಆಗೋದಿಲ್ಲ ಅಥವಾ ಇದು ವೇಸ್ಟ್ ಅಂತೀರೋ ಅಂಥ ಕೆಲವೊಂದಿಷ್ಟು ಸಿಚುವೇಶನ್ಗಳಲ್ಲಿ ಅಂಥ ಸ್ಟಾಕ್ಗಳಲ್ಲಿ ದೊಡ್ಡ ವ್ಯಾಲ್ಯೂ ಇರುತ್ತೆ, ಅದು ಸಡನ್ನಾಗಿ ಹೊರಗಡೆ ಬರುತ್ತೆ. ಸೊ ಆ ಸಿಚುವೇಶನ್ಗಳಲ್ಲಿ ಸ್ಮಾರ್ಟ್ ಮನಿ ಏನಿರುತ್ತಲ್ಲ ಅವರು ಅಕ್ಯುಮುಲೇಟ್ ಮಾಡ್ತಾ ಇರ್ತಾರೆ, ಕೆಳಗಡೆ ಅಕ್ಯುಮುಲೇಟ್ ಮಾಡ್ತಾರೆ, ಮೇಲ್ಗಡೆ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇರ್ತಾರೆ. ಸೊ ಸೆಲ್ಲರ್ ಮಾರ್ಕೆಟಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇರ್ತಾರೆ, ಬಯರ್ ಮಾರ್ಕೆಟಲ್ಲಿ ಅಕ್ಯುಮುಲೇಟ್ ಮಾಡ್ತಾ ಇರ್ತಾರೆ. ಸೊ ಇದನ್ನು ನೀವು ತಿಳ್ಕೊಬೇಕು. ಜಾಸ್ತಿ ಏನು ಈಗ ಸಡನ್ನಾಗಿ ಇವತ್ತು ಒಂದೇ ದಿನಕ್ಕೆಲ್ಲ ಡಿಸೈಡ್ ಆಗಿಬಿಡುತ್ತೆ, ಇವತ್ತು ನಾಳೆಯಿಂದ ಮೇಲೆ ಹೋಗೋಕ್ಕೆ ಶುರು, ಆ ಥರ ಎಲ್ಲ. ಅಥವಾ ನಾಳೆಯಿಂದ ಮಾರ್ಕೆಟ್ ಫುಲ್ ಡೌನ್ ಟ್ರೆಂಡಲ್ಲಿ ಶುರು ಆಗಿಬಿಡುತ್ತೆ, ಎಲ್ಲ ಕೆಳಗಡೆ ಸೀದಾ ಹೋಗ್ಬಿಡುತ್ತೆ ಅಂತ, ಆ ಥರನೂ ಇಲ್ಲ. ಸೊ ಯಾವ ಯಾವತ್ತೇ ಇದ್ದರೂ ಕೂಡ ಈ ಸ್ಮಾರ್ಟ್ ಮನಿ ಏನಿದೆಯಲ್ಲ, ಈ ಒಂದು ಸ್ಮಾರ್ಟ್ ಮನಿ ಏನಿದೆಯಲ್ಲ ಇದು ಟೈಮ್ ತೊಗೊಳುತ್ತೆ. ಸೊ ಸಡನ್ನಾಗಿ ಯಾವುದೇ ಡಿಸಿಷನನ್ನು ತೊಗೊಳ್ಳೋದಿಲ್ಲ. ಸೊ ಇದು ನೀವು ಪ್ರೈಸನ್ನು ರೀಡ್ ಮಾಡ್ತಾಯಿದ್ರೆ, technical analysis ನಿಮಗೆ ಗೊತ್ತಿದ್ದರೆ, price action ಗೊತ್ತಿದ್ದರೆ ಅದರಲ್ಲಿ ನೀವು ಏನು ಒಂದು ಗೊತ್ತಾಗ್ಬೋದು ಈ ಮೂಮೆಂಟ್ ಅಂದರೆ ಎಕ್ಸಾಕ್ಟಾಗಿ ಓಕೆ ನಾಳೆನೇ ಮೂಮೆಂಟ್ ಶುರು ಆಗುತ್ತೆ ಅಂತಲ್ಲ, ಬಟ್ ಆಲ್ಮೋಸ್ಟ್ ಒಂದು ಟೈಮಿಂಗನ್ನು ನೀವು ಕ್ಯಾಪ್ಚರ್ ಮಾಡ್ಬೋದು. ಓಕೆ ಈ ಥರ ಆಗೋ ಚಾನ್ಸಸ್ ಇದೆ, ಈ ಥರ ಮಾಡ್ಬೋದು ಅಂತ. ಸೊ ಇದಾಗಿತ್ತು ಇವತ್ತಿನ ಒಂದು ಸೈಕಾಲಜಿಯ ವಿಷಯ. ಸೊ ಇದೇ ಥರ ಇನ್ನಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಗೈಸ್, ಸೇಫ್ ಟ್ರೇಡಿಂಗ್.